ದೇವತೆಗಳಿಗೂ ಮನುಷ್ಯರಿಗೂ ಇರುವ ವ್ಯತ್ಯಾಸವೇನು ತಿಳಿಯೋಣ. ನಿಷಧ ದೇಶದ ರಾಜ ವೀರಸೇನನ ಮಗ ನಳ, ವಿದರ್ಭ ದೇಶದ ರಾಜ ಭೀಮ ಅಂತ. ಮಹಾಭಾರತದ ಭೀಮ ಅಲ್ಲ. ಭೀಮನಿಗೆ ದಮನ ಋಷಿಗಳ ಅನುಗ್ರಹದಿಂದ ದಮ, ದಮನ, ದಾಂತ ಮತ್ತು ದಮಯಂತಿ ಎಂಬ ನಾಲ್ಕು ಮಕ್ಕಳಾದರು. ಇದರಲ್ಲಿ ದಮಯಂತಿ ಹಾಗೂ ನಿಷಧ ದೇಶದ ರಾಜ ವೀರಸೇನನ ಮಗ ನಳನ ಮಧ್ಯೆ ನಡೆಯುವಂಥ ಪ್ರೇಮ ಕಥೆ ಇದಾಗಿದೆ. ನಳದಮಯಂತಿಯ ಕಥೆಯಲ್ಲಿ ವಿಶೇಷ ಏನು ಎಂದರೆ, ಎಲ್ಲವನ್ನೂ ಕಳೆದುಕೊಂಡು ನಂತರ ಅದೆಲ್ಲವನ್ನೂ ಪಡೆದು ಹೇಗೆ ನಿಲ್ಲಬಹುದು ಎಂಬುದು ಒಂದು ವಿಶೇಷವಾದರೆ, ಮದುವೆ ಆದವರೇ ಎರಡು ಬಾರಿ ಕಲ್ಯಾಣವಾಗುವುದು ಈ ಕಥೆಯ ವಿಶೇಷ. ಈ ಕತೆ ಹುಟ್ಟಲು ಒಂದು ಕಾರಣವಿದೆ. ಒಂದು ಸಲ ಕಾಮ್ಯಕವನದಲ್ಲಿ ಯುಧಿಷ್ಠಿರನಿಗೆ ಒಂದು ಸಮಸ್ಯೆ ಹುಟ್ಟುತ್ತದೆ. ಎಲ್ಲವನ್ನೂ ಕಳೆದುಕೊಂಡು ವನವಾಸದಲ್ಲಿದ್ದಾಗ ಅರ್ಜುನನು ಶಿವನಿಂದ ಪಾಶುಪತಾಸ್ತ್ರ ಪಡೆಯಲು ದೀರ್ಘ ತಪಸ್ಸಿಗೆ ಹೋಗುತ್ತಾನೆ. ಇನ್ನೊಂದು ಕಡೆ ಯುಧಿಷ್ಠಿರನಿಗೆ ಭೀಮನಿಂದ ಬೈಗುಳಗಳು, ನೀನು ಹ್ಞೂ ಅಂದಿದ್ದರೆ ಅವತ್ತೇ ದುರ್ಯೋಧನ ಹಾಗೂ ಅವನ ಸಹೋದರರನ್ನು ಸಂಹಾರ ಮಾಡಿ ರಾಜ್ಯವನ್ನು ನಮ್ಮದಾಗಿಸಿಕೊಂಡು ಸುಖವಾಗಿ ಇರಬಹುದಿತ್ತು. ನೀನು ಧರ್ಮ ಧರ್ಮ ಎಂದು ಎಲ್ಲವನ್ನೂ ತಡೆದು ಬಿಟ್ಟೆ. ಈಗ ವನವಾಸವೇ ನಮಗೆ ಗತಿಯಾಯಿತು ಎಂದು ಚುಚ್ಚಿ ಚುಚ್ಚಿ ನುಡಿಯುತ್ತಿದ್ದ. ಇದನ್ನೆಲ್ಲ ಕೇಳಿದ ಧರ್ಮರಾಜನಿಗೆ ಅನ್ನಿಸಿತು, ಛೇ, ಇಂಥ ಕೆಲಸವಾಯಿತು, ನನ್ನಿಂದಾಗಿ ಎಲ್ಲರೂ ಕಷ್ಟಪಡುವಂತಾಯಿತು. ಹೀಗೆ ಚಿಂತೆ ಮಾಡುತ್ತಿರುವ ಸಮಯದಲ್ಲಿ ಮಹರ್ಷಿಗಳಾದ ಬೃಹದಶ್ವರರು ಅಲ್ಲಿಗೆ ಬರುತ್ತಾರೆ. ಅವರ ಮುಂದೆ ಇವೆಲ್ಲವನ್ನೂ ಹೇಳಿಕೊಂಡಾಗ ಅವರು ಸಮಾಧಾನ ಮಾಡುತ್ತಾ, ನಿನಗೊಬ್ಬನಿಗೆ ಇಂಥ ಕಷ್ಟ ಅಲ್ಲ, ಹಿಂದೆ ಎಷ್ಟೋ ಜನ ಎಂತೆಂಥ ಕಷ್ಟಪಟ್ಟಿದ್ದಾರೆ. ಆ ರೀತಿ ಕಷ್ಟಪಟ್ಟವರಲ್ಲಿ ನಳದಮಯಂತಿಯರು ಕಷ್ಟಪಟ್ಟ ಕಥೆಯನ್ನು ಹೇಳುತ್ತೇನೆ, ಅದನ್ನು ಕೇಳಿ ನಿನ್ನ ಜೀವನದಲ್ಲಿ ನೀನು ಧೈರ್ಯವನ್ನು ತಂದುಕೋ ಎಂದು ಹೇ ಕತೆ ಹೇಳಿದರು. ನಿಷಧ ದೇಶದ ರಾ ವೀರಸೇನನ ಮಗ ನಳ, ವಿದರ್ಭ ದೇಶದ ಭೀಮನ ಮಗಳು ನಮ ದಮಯಂತಿಗೂ ಪ್ರೀತಿ ಹುಟ್ಟಿತು. ನಳನು ಒಂದು ದಿನ ಅರಮನೆ ಉದ್ಯಾನದ ಸರೋವರದ ಮೆಟ್ಟಿಲುಗಳ ಮೇಲೆ ಕುಳಿತಿರುವಾಗ ಒಂದಷ್ಟು ಬಿಳಿ ಹಂಸಗಳು ತೇಲುತ್ತಾ ಬಂದವು. ಅವನಿಗೆ ನೋಡಿ ತುಂಬ ಆಸೆಯಾಯಿತು. ಹಾಗೆ ಒಂದು ಹಂಸವನ್ನು ಕೈಯಲ್ಲಿ ಹಿಡಿದುಕೊಂಡಾಗ ಅದು, ನಳ, ನೀನು ನನ್ನನ್ನು ಬಿಡು, ಇಲ್ಲೇ ಹತ್ತಿರದ ವಿದರ್ಭ ದೇಶದ ರಾಜ ಭೀಮನ ಮಗಳು ದಮಯಂತಿ ಅತ್ಯಂತ ಸುಂದರಿ, ನಿನಗೆ ಅವಳು ಎಲ್ಲ ರೀತಿಯಿಂದಲೂ ಸರಿಯಾದ ಜೋಡಿ, ತ್ರಿಲೋಕದಲ್ಲೂ ಅವಳನ್ನು ಸುಂದರಿಯರು ಯಾರೂ ಇಲ್ಲ, ಅವಳಿಗೆ ನಿನ್ನ ಮೇಲೆ ಪ್ರೀತಿ ಬರುವಂತೆ ಮಾಡುತ್ತೇನೆ ಎಂದಿತು. ನಳನಿಗೆ ಪಕ್ಷಿಗಳ ಭಾಷೆ ಅರ್ಥವಾಗುತ್ತಿತ್ತು. ಹಂಸದ ಮಾತು ಕೇಳಿ ನಕ್ಕು ಸುಮ್ಮನೆ ಬಿಟ್ಟನು. ಹಂಸವು ಸೀದಾ ವಿದರ್ಭ ದೇಶದ ಸರೋವರಕ್ಕೆ ಹೋಗಿ ಅಲ್ಲಿ ಕುಳಿತಿದ್ದ ದಮಯಂತಿಯನ್ನು ಕಂಡು ನಳಮಹಾರಾಜನನ್ನು ಕುರಿತು ತುಂಬ ವರ್ಣನೆ ಮಾಡಿ ಹೇಳಿತು. ಇದೇ ರೀತಿ ನಳ ಮತ್ತು ದಮಯಂತಿಯರ ಮಧ್ಯೆ ಮಧ್ಯೆ ಹಂಸವು ದೂತನಂತೆ ಕೆಲಸ ಮಾಡಿ ಅವರಿಬ್ಬರಲ್ಲೂ ಪ್ರೀತಿ ಹುಟ್ಟಿತ್ತು. ಹೀಗಿರುವಾಗ ದಮಯಂತಿಯ ಮದುವೆ ಮಾಡುವ ಸಲುವಾಗಿ ತಂದೆ ಭೀಮನು ಸ್ವಯಂವರವನ್ನು ಏರ್ಪಡಿಸುತ್ತಾನೆ. ದಮಯಂತಿಗೆ ತನ್ನ ಸ್ವಯಂವರ ಎಂದು ತಿಳಿಯುತ್ತಿದ್ದಂತೆಯೇ ಹಂಸಪಕ್ಷಿ ಹತ್ತಿರ ಹೇಳಿ ಕಳುಹಿಸುತ್ತಾಳೆ. ನಾನು ನಾನು ನಳನನ್ನು ಬಿಟ್ಟು ಬೇರೆ ಯಾರನ್ನೂ ವರಿಸುವುದಿಲ್ಲ, ಸ್ವಯಂವರಕ್ಕೆ ನಳನು ಬರಲೇಬೇಕೆಂದು. ಬಹಳಷ್ಟು ರಾಜರುಗಳು ಸ್ವಯಂವರಕ್ಕೆ ಬಂದರೂ ದೇವತೆಗಳು ದಮಯಂತಿಯನ್ನು ವರಿಸಬೇಕೆಂಬ ಆಸೆಯಿಂದ ದೇವಲೋಕದಿಂದ ಇಂದ್ರ, ಯಮ, ಅಗ್ನಿ ಮತ್ತು ವರುಣ ಸ್ವಯಂವರಕ್ಕೆ ಹೊರಟರು. ಇಲ್ಲಿಗೆ ಬರುತ್ತಿದ್ದ ಹಾಗೆ ನಳದಮಯಂತಿಯರ ಪ್ರೇಮದ ವಿಚಾರ ಹಾಗೂ ನಳನನ್ನು ಬಿಟ್ಟು ಬೇರೆ ಯಾರನ್ನೂ ಅವಳು ಮದುವೆಯಾಗುವುದಿಲ್ಲವೆಂಬ ಸಂಗತಿ ತಿಳಿಯಿತು. ಅದಕ್ಕಾಗಿ ಅವರು ನೇರವಾಗಿ ನಳನ ಹತ್ತಿರಕ್ಕೆ ಹೋದರು. ನೋಡು, ನಾವು ದೇವತೆಗಳು ದಮಯಂತಿಯನ್ನು ಮದುವೆಯಾಗಲು ಬಂದಿದ್ದೇವೆ. ನೀನು ನಮ್ಮ ದೂತನಾಗಿ ಅವಳಲ್ಲಿಗೆ ಹೋಗಿ ನಮ್ಮಲ್ಲಿ ಯಾರಾದರೊಬ್ಬರನ್ನು ವರಿಸಬೇಕೆಂದು ತಿಳಿಸು ಎಂದರು. ಆದರೆ ನಳ ಈ ರೀತಿ ಹೇಳಲು ಸ್ವಲ್ಪ ಹಿಂದೇಟು ಹಾಕಿದ. ಆದರೆ ದೇವತೆಗಳ ಒತ್ತಾಯದ ಮೇರೆಗೆ ಹಾಗೂ ತಾನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವ ಸಲುವಾಗಿ ಈ ಕೆಲಸವನ್ನು ಒಪ್ಪುತ್ತಾನೆ. ಅದೇ ರೀತಿ ದಮಯಂತಿ ಹತ್ತಿರ ಹೋಗಿ ನಿನ್ನನ್ನು ಮದುವೆಯಾಗಲು ದೇವತೆಗಳು ಬಂದಿದ್ದಾರೆ, ಅವರಲ್ಲಿ ಯಾರಾದರೂ ಒಬ್ಬರನ್ನು ಮದುವೆಯಾಗಬೇಕೆ ಎಂಬುದಾಗಿ ತಿಳಿಸುತ್ತಾನೆ. ಆದರೆ ದಮಯಂತಿಯು ನಾನು ನಿನ್ನನ್ನು ಬಿಟ್ಟು ಬದುಕಿರುವುದಿಲ್ಲ, ನಿನಗೆ ನನಗೆ ನಿನ್ನ ವಿನಃ ಯಾವ ದೇವತೆಗಳು, ಗಂಧರ್ವರು, ಯಕ್ಷರು ಯಾರೂ ಬೇಡ, ನಿನ್ನನ್ನು ಮಾತ್ರ ವರಿಸುವುದು ಎಂದಳು. ದಮಯಂತಿಯ ಉತ್ತರವನ್ನು ದೇವತೆಗಳಿಗೆ ಹೇಳುತ್ತಾನೆ. ಇದನ್ನು ಕೇಳಿ ದೇವತೆಗಳಿಗೆ ಸಂತೋಷವಾಯಿತು. ಎಷ್ಟೊಂದು ಪ್ರಾಮಾಣಿಕವಾಗಿ ಇದ್ದಾನೆ ಎಂದುಕೊಂಡು ನಳನಿಗೆ ಆಶೀರ್ವಾದದೊಂದಿಗೆ ಇಂದ್ರನು ನಿನಗೆ ಉತ್ತಮವಾದ ಗತಿ ಸಿಗಲೆಂದು, ವರುಣನು ನೀನು ಇಷ್ಟಪಟ್ಟಲ್ಲಿ ನಾನೇ ಬರುತ್ತೇನೆ, ಅಂದರೆ ಮಳೆ, ಜಲ, ಅಗ್ನಿಯು ನೀನು ಸ್ಮರಣೆ ಮಾಡಿಕೊಂಡಲ್ಲಿ ನಾನು ಪ್ರತ್ಯಕ್ಷನಾಗುತ್ತಾನೆ ನಾಗುತ್ತೇನೆ ಮತ್ತು ಯಮನು ನೀನು ಅಡಿಗೆ ತುಂಬ ಚೆನ್ನಾಗಿ ಮಾಡುವಂತಾಗಲಿ ಎಂಬ ವರವನ್ನು ಅನುಗ್ರಹಿಸುತ್ತಾರೆ. ಹಾಗಾಗಿಯೇ ಇಂದು ನಳಪಾಕ ಎಂದು ಪ್ರಸಿದ್ಧವಾಗಿರುವುದು. ಹೀಗೆ ಎಲ್ಲರೂ ಒಂದಾಗಿ ಸ್ವಯಂವರಕ್ಕೆ ಹೋಗುತ್ತಾರೆ. ಆಶ್ಚರ್ಯವೆಂದರೆ ಎಲ್ಲರೂ ನಳನಂತೆ ಕಾಣುತ್ತಿದ್ದರು. ಆಗ ದಮಯಂತಿ ಭಕ್ತಿಯಿಂದ ದೇವತೆಗಳನ್ನು, ಮಹಾತ್ಮರೇ ಕೇಳಿ, ನಾನು ನಳನನ್ನು ಮನಸಾರೆ ಪ್ರೀತಿಸುತ್ತೇನೆ. ನಾವು ಮನುಷ್ಯರು, ನೀವು ದೇವತೆಗಳು. ನಮಗೂ ನಿಮಗೂ ಹೇಗೆ ಸಂಬಂಧ ಸರಿ ಹೋಗುತ್ತದೆ? ಕರುಣೆ ಮಾಡಿ ನಾನು ಪ್ರೀತಿಸಿದ ನಳನನ್ನು ನನಗೆ ದೊರಕುವಂತೆ ಮಾಡಿ ಎಂದು ಪ್ರಾರ್ಥಿಸಿದಳು. ಆಗ ದೇವತೆಗಳು ಮನುಷ್ಯರಿಗೂ ದೇವತೆಗಳಿಗೂ ಇರುವ ವ್ಯತ್ಯಾಸ ಗೊತ್ತಾಗುವಂತೆ ಆಶೀರ್ವಾದ ಮಾಡಿದರು. ಮನುಷ್ಯರಿಗೂ ದೇವತೆಗಳಿಗೂ ಇರುವ ವ್ಯತ್ಯಾಸವೆಂದರೆ ದೇವತೆಗಳ ಕಾಲು ನೆಲಕ್ಕೆ ಸ್ಪರ್ಶಿಸುವುದಿಲ್ಲ, ದೇವತೆಗಳು ಹಾಕಿರುವ ಹಾರಗಳು ಬಾಡುವುದಿಲ್ಲ, ಮುಖದಲ್ಲಿ ಬದಲಾವಣೆಯಾಗುವುದಿಲ್ಲ, ದೇವತೆಗಳು ಕಣ್ಣು ಮಿಟುಕಿಸುವುದಿಲ್ಲ, ಮನುಷ್ಯನಿಗೆ ಈ ತರಹ ಇರುವುದಿಲ್ಲ. ಈ ಎಲ್ಲ ವ್ಯತ್ಯಾಸಗಳು ನಳನಲ್ಲಿ ಆಗುತ್ತಿತ್ತು. ಅದನ್ನು ಗುರುತಿಸಿ ದಮಯಂತಿ ವರಮಾಲೆಯನ್ನು ಅವನಿಗೆ ಹಾಕಿದಳು. ಮದುವೆ ವಿಜೃಂಭಣೆಯಿಂದ ನಡೆಯಿತು. ಬಂದ ರಾಜರುಗಳಿಗೆಲ್ಲ ಸ್ವಲ್ಪ ಬೇಸರವಾದರೂ ಎಲ್ಲರೂ ಆಶೀರ್ವದಿಸಿ ಸಂತೋಷವಾಗಿ ಹೊರಟರು. ಹೀಗೆ ಮದುವೆ ಮುಗಿಸಿ ದೇವತೆಗಳು ಹೊರಟಿರುವ ಸಂದರ್ಭದಲ್ಲಿ ಕಲಿಪುರುಷನ ಜೊತೆಗೆ ಕೊನೆಯ ದ್ವಾಪರ ಬರುತ್ತಿದ್ದರು. ಅವರನ್ನು ಎಲ್ಲಿಗೆ ಹೊರಟಿರುವಿರಿ ಎಂದು ಕೇಳಿದಾಗ ಮದುವೆಗೆ ಎಂದರು. ಆಗ ಜೋರಾಗಿ ನಕ್ಕ ದೇವತೆಗಳು ಸ್ವಯಂವರ ಮದುವೆ ಎಲ್ಲ ಮುಗಿದು ನಾವು ಊಟ ಮುಗಿಸಿ ಬರುತ್ತಿದ್ದೇವೆ ಎಂದರು. ಇದನ್ನು ಕೇಳಿದ ಕಲಿಗೆ ಸಿಟ್ಟು ಬಂದಿತು. ಏಕೆಂದರೆ ದಮಯಂತಿಯನ್ನು ತಾನು ಮದುವೆ ಮಾಡಿಕೊಳ್ಳಬೇಕೆಂದು ಮಾಡಿದ್ದೆ, ಆದರೆ ಅವನಿಗೆ ಸಿಗಲಿಲ್ಲವಾದ್ದರಿಂದ ನಳ ಮತ್ತು ದಮಯಂತಿಯ ಮಧ್ಯೆ ಒಡಕು ತಂದು ಹಾಕಿ ನಂತರ ತಾನು ಅವಳನ್ನು ಮದುವೆಯಾಗಬೇಕು ಎಂದು ಯೋಚಿಸಿದ ಮತ್ತು ದ್ವಾಪರನಿಗೆ ಹೇಳಿದ, ನೀನು ದಾಳವಾಗು ದಾಳಗಳಾಗು, ನಾನು ಹೇಗಾದರೂ ಮಾಡಿ ನಳನನ್ನು ಪಗಡೆಯಾಟದಲ್ಲಿ ಸೋಲುವಂತೆ ಮಾಡಿ ಅವರಿಬ್ಬರನ್ನು ದೂರ ಮಾಡುತ್ತೇನೆ ಎಂದನು. ಹಿಂದೆಲ್ಲ ದಾಳ ಪಗಡೆಯಾಟ ತುಂಬ ಪ್ರಸಿದ್ಧಿಯಾಗಿತ್ತು. ಇಷ್ಟೆಲ್ಲ ನಡೆದ ಮೇಲೆ ಕಲಿಪುರುಷ ನಳನ ದೇಹದೊಳಗೆ ಪ್ರವೇಶ ಮಾಡುವುದಕ್ಕೆ ಹನ್ನೆರಡು ವರ್ಷಗಳು ಕಾಯಬೇಕಾಯಿತು. ಏಕೆಂದರೆ ನಳ ಒಂದೂ ಪಾಪದ ಕೆಲಸಗಳನ್ನು ಮಾಡುತ್ತಿರಲಿಲ್ಲ, ಧರ್ಮದಿಂದ ರಾಜ್ಯಭಾರ ಮಾಡುತ್ತಿದ್ದನು. ಹೀಗಾಗಿ ಕಲಿಗೆ ಸ್ವಲ್ಪವೂ ಅವಕಾಶ ಸಿಗಲಿಲ್ಲ. ಆದರೆ ಒಂದು ದಿನ ಮೂರು ಸಂಜೆ ಹೊತ್ತು ಸಂಧ್ಯಾವಂದನೆ ಮಾಡುವ ಸಲುವಾಗಿ ಕೈಕಾಲು ತೊಳೆಯಲು ಹೋದಾಗ ಅಚಾನಕ್ ಕಾಲಿನ ಹಿಮ್ಮಡಿಗೆ ನೀರು ತಾಕಲಿಲ್ಲ. ಅರ್ಧ ಕಾಲು ತೊಳೆದು ಒಳಗೆ ಬರುವುದನ್ನೇ ಕಾಯುತ್ತಿದ್ದ ಕಲಿ ತಕ್ಷಣ ನಳನ ದೇಹವನ್ನು ಪ್ರವೇಶಿಸಿದ. ಈಗ ಕಲಿಯು ತನ್ನ ಆಟವನ್ನು ಶುರು ಮಾಡಿದ. ನಳನಿಗೆ ಒಬ್ಬ ತಮ್ಮನಿದ್ದನು. ಅವನ ಹೆಸರು ಪುಷ್ಕರ. ಆಗಾಗ್ಗೆ ಬಂದು ಹೋಗುತ್ತಿದ್ದ. ಆದರೆ ಈ ಸಾರಿ ಕಲಿ ಅವನ ಮನಸ್ಸನ್ನು ಕೆಟ್ಟ ಪರಿವರ್ತನೆ ಆಗುವಂತೆ ಮಾಡಿ ಪುಷ್ಕರ ಪಗಡೆಯಾಟ ಆಡೋಣವೆಂದು ಕರೆದ. ನಳನಿಗೆ ಆಟ ಬರದಿದ್ದರೂ ಒಪ್ಪಿಕೊಂಡ. ಪುಷ್ಕರನ ದಾಳದಲ್ಲಿ ದ್ವಾಪರ ಸೇರಿದ್ದರಿಂದ ಎಲ್ಲ ಗೆಲುವು ಪುಷ್ಕರನಿಗೆ ಆಯಿತು. ಮೊದಮೊದಲು ಸುಮ್ಮನೆ ಬಳೆ, ಸರ, ಆನೆ, ಕುದುರೆ ಹೀಗೆ ಇಡುತ್ತಾ ಬಂದು ಕೊನೆಗೆ ನಳನ ಇಡೀ ರಾಜ್ಯವೂ ಹೊರಟು ಹೋಯಿತು. ಈ ಮಧ್ಯೆ ದಮಯಂತಿ ಆಟ ವಿಪರೀತಕ್ಕೆ ಹೋಗುವುದನ್ನು ಗಮನಿಸಿ ಅವರಿಬ್ಬರ ಅವಳಿ ಮಕ್ಕಳಾದ ಚಂದ್ರಸೇನ ಚಂದ್ರಸೇನೆ ಇವರನ್ನು ವಾರ್ಷ್ಣೇಯ ಎಂಬ ಸಾರಥಿ ಜೊತೆ ತಂದೆಯ ಮನೆಯಲ್ಲಿ ಬಿಟ್ಟು ನೀನು ಬೇಕಾದರೆ ಅಲ್ಲೇ ಇರು ಎಂದು ಕಳುಹಿಸಿಕೊಟ್ಟಳು. ಸಾರಥಿ ಮಕ್ಕಳನ್ನು ತಾತನ ಮನೆಯಲ್ಲಿ ಬಿಟ್ಟು ತಾನು ಋತುಪರ್ಣರಾಜನಲ್ಲಿ ಹೋಗಿ ಸಾರಥಿಯಾಗಿ ಸೇರಿಕೊಳ್ಳುತ್ತಾನೆ. ರಾಜ್ಯವನ್ನು ಪೂರ್ತಿ ಕಳೆದುಕೊಂಡ ನಳ ಹೆಂಡತಿಯೊಂದಿಗೆ ರಾಜ್ಯ ಬಿಟ್ಟು ಹೊರಗೆ ಬರುತ್ತಾನೆ. ಆ ಊರಿನವರು ಯಾರೂ ಸಹಾಯ ಮಾಡಬಾರದೆಂಬ ಹಾಗೆ ಮಾಡಿದವರಿಗೆ ಮರಣದಂಡನೆ ವಿಧಿಸಲಾಗುವುದು ಎಂಬ ರಾಜಾಜ್ಞೆ ಮಾಡಲಾಗಿತ್ತು. ಹೀಗಾಗಿ ನಳನಿಗೆ ಯಾರೂ ಸಹಾಯ ಮಾಡುವುದಿಲ್ಲ. ಮೂರು ದಿನ ಆಗಿದೆ. ಹೀಗಿರಲು ಅಲ್ಲಿಗೆ ಒಂದಷ್ಟು ಪಕ್ಷಿಗಳು ಬಂದವು. ಅವುಗಳನ್ನು ಹಿಡಿದು ಏನಾದರೂ ತೆಗೆದುಕೊಳ್ಳಬಹುದು ಎಂದು ಮೈಮೇಲಿದ್ದ ಒಂದು ಬಟ್ಟೆಯನ್ನು ಕೆಳಗೆ ಹಾಸಿದ. ಆದರೆ ಆ ಪಕ್ಷಿಗಳು ಬಟ್ಟೆಯನ್ನು ಹೊತ್ತುಕೊಂಡು ಹಾರಿ ಹೋದವು. ಮುಂದೆ ಹೋಗಿ ಜೋರಾಗಿ ನಗುತ್ತಾ, ನಾವು ಜೂತದಲ್ಲಿದ್ದ ದಾಳಗಳು, ನಿನ್ನ ಬಟ್ಟೆಯನ್ನು ಕಸಿಯಬೇಕೆಂದು ಬಂದೆವು ಎಂದು ನಗುತ್ತಾ ಹಾರಿದವು. ನಳನ ಮೈಮೇಲೆ ಇದ್ದ ಒಂದು ಬಟ್ಟೆಯೂ ಹೋಯಿತು. ಯಾವಾಗ ಸಂಪತ್ತು ಹೋಗುತ್ತೋ ಆಗ ಇದ್ದ ಜಾಗದಲ್ಲಿ ಇರಬಾರದು, ಮರ್ಯಾದೆ ಹೋಗುತ್ತೆ ಎಂದು ಹಿರಿಯರು ಹೇಳುತ್ತಾರೆ. ಹಾಗೆ ಮುಂದೆ ಹೊರಟರು. ದಮಯಂತಿಗೆ ನಾವು ಹೀಗೆ ಇರುವುದು ತರವಲ್ಲ, ನೀನು ನನ್ನ ತಂದೆಯ ಮನೆಗೆ ಹೋಗು, ಮುಂದೆ ನನಗೆ ಒಳ್ಳೆಯ ಸಮಯ ಬಂದಾಗ ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದನು. ಆದರೆ ಇದಕ್ಕೆ ಆಕೆ ಒಪ್ಪಲಿಲ್ಲ. ಮೃಷ್ಟಾನ್ನವಿರಲಿ ಅಥವಾ ಒಪ್ಪತ್ತು ಇಲ್ಲದೇ ಇರಲಿ, ಎಂಥದೇ ಕಷ್ಟ ಬಂದರೂ ನಿನ್ನ ಜೊತೆ ಇರುವೆನೆಂದು ಮದುವೆಯ ಸಮಯದಲ್ಲಿ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಎಂಬ ಮಾತಿನಲ್ಲಿ ಮದುವೆಯಾಗಿದೆ. ಆದುದರಿಂದ ನಿನ್ನನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ ಎಂದಳು. ಆದರೆ ಅದೇ ದಿನ ರಾತ್ರಿ ಇಬ್ಬರೂ ಮಲಗಿರುವಾಗ ಚೆನ್ನಾಗಿ ಯೋಚಿಸಿದ ನಳನು ಅವಳು ಉಟ್ಟಿದ್ದ ಹರಿದ ಸೀರೆಯ ಕೊನೆಯಲ್ಲಿ ತನ್ನ ಕೌಪೀನಕ್ಕೆ ಆಗುವಷ್ಟು ಹರಿದುಕೊಂಡು ರಾತ್ರಿ ಹೊತ್ತು ಅವಳನ್ನು ಬಿಟ್ಟು ಹೊರಟು ಹೋದ. ಈ ರೀತಿಯಾಗಿ ತಾನು ದೂರವಾದ ದೂರವಾದರೆ ತಂದೆ ಮನೆಗೆ ಹೋಗುತ್ತಾಳೆ ಎಂಬ ಮುಂದಾಲೋಚನೆ ಮಾಡಿ ದುಃಖದಿಂದ ಹೊರಟು ಬಿಡುತ್ತಾನೆ. ಬೆಳಗಾಯಿತು, ಅಲ್ಲಿ ನಳ ಇರಲಿಲ್ಲ. ದಮಯಂತಿ ಅವನನ್ನು ಹುಡುಕುತ್ತಾ ಮುಂದೆ ಬಂದಾಗ ಒಂದು ಹೆಬ್ಬಾವು ಅವಳನ್ನು ನುಂಗತೊಡಗಿತು. ಅದೇ ಸಮಯಕ್ಕೆ ಅಲ್ಲಿಗೆ ವ್ಯಾಧನೊಬ್ಬ ಬಂದನು. ಕೂಡಲೇ ಹಾವನ್ನು ಕೊಂದು ಕಾಪಾಡಿದನು. ಅವಳ ಸೌಂದರ್ಯವನ್ನು ನೋಡಿ ಅವಳನ್ನು ಮದುವೆಯಾಗಬೇಕೆಂದು ಅಥವಾ ಅವಳ ಜೊತೆ ಇರಬೇಕೆಂದು ಬಯಸಿದ. ಇದನ್ನು ತಿಳಿದ ದಮಯಂತಿ ತನ್ನ ಪಾತಿವ್ರತ್ಯ ಪ್ರಭಾವದಿಂದ ಅವನನ್ನು ಸುಟ್ಟು ಹಾಕಿದಳು. ಅಲ್ಲಿ ಇಲ್ಲಿ ಸುತ್ತಿ ಕೊನೆಗೆ ಚೇದಿ ದೇಶದ ರಾಜ ಸುಬಾಹುವಿನ ರಾಜಧಾನಿಗೆ ಬರುತ್ತಾಳೆ. ಅಂತಃಪುರದಲ್ಲಿದ್ದ ರಾಣಿ ಅವಳನ್ನು ಗಮನಿಸಿ ತನಗೆ ಸೈರೇಂದ್ರಿಯಾಗಿರುವಂತೆ ತಿಳಿಸಿ ತನ್ನ ಅರಮನೆಯಲ್ಲಿ ಇರಿಸಿಕೊಳ್ಳುತ್ತಾಳೆ. ಕೊನೆಯಲ್ಲಿ ಗೊತ್ತಾಗುತ್ತದೆ ಅವಳು ಸಂಬಂಧಿ ಎಂದು. ಹೀಗೆ ಸುಬಾಹುವಿನ ಆಶ್ರಯದಲ್ಲಿ ದಮಯಂತಿ ಇದ್ದಳು. ಈ ಕಡೆ ನಳಮಹಾರಾಜ ಕಾಡ್ಗಿಚ್ಚಿಗೆ ಸಿಕ್ಕಿಕೊಳ್ಳುತ್ತಾನೆ. ಒಮ್ಮೆ ಕಾಡಿನಲ್ಲಿ ಜೋರಾಗಿ ಬೆಂಕಿ ಹತ್ತುತ್ತದೆ. ಅದರಲ್ಲಿ ಕಾರ್ಕೋಟಕ ಎಂಬ ಹಾವು ಸಿಕ್ಕಿಕೊಳ್ಳುತ್ತದೆ. ಅದಕ್ಕೊಂದು ಶಾಪವಿತ್ತು. ಹಿಂದೆ ಋಷಿಮುನಿಗಳನ್ನು ಅಪಹಾಸ್ಯ ಮಾಡಿದ್ದಕ್ಕೆ ನೀನು ಸಾಯುವ ಸಮಯದಲ್ಲಿ ಅಲುಗಾಡದಂತೆ ಅಲ್ಲೇ ಬಿದ್ದಿರು, ನಳಮಹಾರಾಜ ಬಂದು ನಿನ್ನನ್ನು ಸ್ಪರ್ಶಿಸಿದಾಗ ನಿನ್ನ ಶಾಪ ವಿಮೋಚನೆಯಾಗುತ್ತದೆ ಎಂದು ಶಾಪ ಕೊಟ್ಟಿದ್ದರು. ಹೀಗಾಗಿ ಅದು ಎಲ್ಲೂ ಹೋಗದೆ ಹೋಗಲಾರದೆ ಬೆಂಕಿಯಲ್ಲಿ ಇತ್ತು. ನಳನಿಗೆ ನನ್ನನ್ನು ಕಾಪಾಡು ಎಂದು ಬೇಡಿಕೊಂಡಿತು. ಆಗ ನಳನು ಕಾಡ್ಗಿಚ್ಚಿನೊಳಗೆ ನುಗ್ಗಿ ಕಾಪಾಡಿದ. ನಂತರ ಹತ್ತು ಹೆಜ್ಜೆ ಹೋಗು ಎಂದು ಹೇಳಿತು. ಅದೇ ಪ್ರಕಾರ ನಳನು ಏಕಂ ದ್ವಿತೀಯಂ ಅಂತ ಹೇಳುತ್ತಾ ಹೋಗಿ ಹತ್ತು ಬಂದಾಗ ದಶ ಎಂದು ಹೇಳಿದ. ತಕ್ಷಣ ಕಾರ್ಕೋಟಕ ಅವನನ್ನು ಕಚ್ಚಿತು. ವಿಷದಿಂದಾಗಿ ನಳನ ರೂಪ ಯಾರು ಗುರುತು ಹಿಡಿಯಲಾರದಷ್ಟು ಕುಬ್ಜನಂತೆ ಬದಲಾದನು. ನೋವಿನಿಂದ ನಳನು, ನಾನು ನಿನಗೆ ಸಹಾಯ ಮಾಡುವುದಕ್ಕೆ ಬಂದರೆ ನೀನು ನನ್ನನ್ನು ಕಚ್ಚಿದೆ ಯಾಕೆ ಎಂದು ಕೇಳಿದ. ಆಗ ಕಾರ್ಕೋಟಕ ಹೇಳಿತು, ನೀನು ಹೆದರಬೇಡ, ನಿನಗೆ ಇದರಿಂದ ಒಳ್ಳೆಯದಾಗುತ್ತದೆ. ಯಾವ ಶತ್ರುಗಳು ನಿನ್ನನ್ನು ಗುರುತು ಹಿಡಿಯುವುದಿಲ್ಲ. ಅಯೋಧ್ಯೆಯಲ್ಲಿ ಋತುಪರ್ಣ ಎಂಬ ರಾಜನಲ್ಲಿಗೆ ಹೋಗಿ ಅವನಿಗೆ ನಿನ್ನ ಅಶ್ವವಿದ್ಯೆಯನ್ನು ಹೇಳಿಕೊಡು, ಅವನಿಂದ ನೀನು ದಾಳದ ಆಟವನ್ನು ತಿಳಿದುಕೋ ಎಂದು ಹೇಳಿ ಒಂದು ಬಟ್ಟೆಯನ್ನು ಕೊಟ್ಟು ನಿನಗೆ ನಿನ್ನ ರೂಪ ಬೇಕಾದಾಗ ಈ ಬಟ್ಟೆಯನ್ನು ಧರಿಸು, ನೀನು ಮೊದಲಿನಂತೆ ಆಗುತ್ತಿ ಎಂದು ಅನುಗ್ರಹಿಸಿದನು.
ನಳನು ಬಾಹುಕ ಎಂದು ತನ್ನ ಹೆಸರನ್ನು ಬದಲಾಯಿಸಿಕೊಂಡು ಋತುಪರ್ಣನಲ್ಲಿಗೆ ಬಂದು ಕುದುರೆ ಓಡಿಸುವ ಕೆಲಸಕ್ಕೆ ಸೇರಿಕೊಂಡನು. ಈ ಕಡೆ ದಮಯಂತಿಯನ್ನು ಅವಳ ತಂದೆ ಸುದೇವ ಎಂಬ ಬ್ರಾಹ್ಮಣನ ಮೂಲಕ ದಮಯಂತಿಯನ್ನು ಹುಡುಕಿಸಿ ಕರೆದುಕೊಂಡು ಬಂದಿದ್ದನು. ನಂತರ ಪರ್ಣಾದ ಎಂಬ ಬ್ರಾಹ್ಮಣನಿಗೆ ನಳನನ್ನು ಹುಡುಕಿ ತರುವಂತೆ ಕಳಿಸಿಕೊಡುತ್ತಾರೆ. ದಮಯಂತಿ ನಳನ ಕುರಿತು ಒಂದಷ್ಟು ಗುರುತುಗಳನ್ನು ತಿಳಿಸಿರುತ್ತಾಳೆ. ಅದೇ ಪ್ರಕಾರ ಹುಡುಕಿ ಋತುಪರ್ಣ ರಾಜನಿಗೆ ಸಾರಥಿಯಾಗಿ ಕೆಲಸ ಮಾಡುತ್ತಿದ್ದಾನೆ ಎಂಬ ಸುಳಿವನ್ನು ದಮಯಂತಿಗೆ ಕೊಟ್ಟನು. ದಮಯಂತಿ ತಂದೆಯ ಹತ್ತಿರ ಮಾತನಾಡಿ ತನ್ನ ಸ್ವಯಂವರ ಇದೆ ಎಂಬುದನ್ನು ಋತುಪರ್ಣನಿಗೆ ತಿಳಿಸುವಂತೆ ಈ ಕೆಲಸಕ್ಕಾಗಿ ತನ್ನನ್ನು ಹುಡುಕಿದ ಬುದ್ಧಿವಂತ ಸುದೇವ ಎಂಬ ಬ್ರಾಹ್ಮಣನನ್ನು ಕಳಿಸುತ್ತಾಳೆ. ಏಕೆಂದರೆ ಸ್ವಯಂವರ ಎಂದರೆ ರಾಜ ಋತುಪರ್ಣ ಬರುತ್ತಾನೆ, ಜೊತೆಗೆ ಅವನ ಸಾರಥಿ ನಳ ಬರುತ್ತಾನೆ. ಈ ತರಹ ಉಪಾಯ ಮಾಡಿದರು. ಋತುಪರ್ಣ ರಾಜನು ಸ್ವಯಂವರಕ್ಕೆ ಬಾಹುಕನೊಂದಿಗೆ ರಥದಲ್ಲಿ ನಿಷಧ ರಾಜ್ಯಕ್ಕೆ ಹೊರಡುತ್ತಾನೆ. ಋತುಪರ್ಣ ಗಣಿತಶಾಸ್ತ್ರವನ್ನು ಕರತಲಾಮಲಕ ಬಲ್ಲವನಾಗಿದ್ದ. ರಥ ಓಡುವ ಸಂದರ್ಭದಲ್ಲಿ ಒಂದು ಮರದ ಕೊಂಬೆಗಳಲ್ಲಿ ಎಷ್ಟು ಹಣ್ಣುಗಳಿವೆ, ಎಷ್ಟು ಎಲೆಗಳಿವೆ ಎಂದು ಖಚಿತವಾಗಿ ಹೇಳಿ ಅದನ್ನು ಪರೀಕ್ಷಿಸುವಂತೆ ನಳನಿಗೆ ಹೇಳುತ್ತಾನೆ. ಅವನು ಎಣಿಸಿದಾಗ ಸರಿಯಾಗಿ ಅಷ್ಟೇ ಇತ್ತು. ಅದೇ ರೀತಿ ನಳನು ಅಶ್ವವಿದ್ಯೆಯಲ್ಲಿ ಪರಿಣಿತಿ ಹೊಂದಿದ್ದನು. ರಥ ಓಡಿಸುತ್ತಿರುವಾಗ ಋತುಪರ್ಣನ ಶಲ್ಯ ಬಿದ್ದು ಹೋಗಿ ಒಂದು ಕ್ಷಣವೂ ಆಗಿಲ್ಲ. ರಥವನ್ನು ನಿಲ್ಲಿಸು, ನನ್ನ ಶಲ್ಯ ಬಿದ್ದು ಹೋಗಿದೆ, ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿದಾಗ ನಳ ಹೇಳುತ್ತಾನೆ, ಈಗಾಗಲೇ ಒಂದು ಯೋಜನದಷ್ಟು ದೂರ ಬಂದಿದ್ದೇವೆ. ಒಂದು ಯೋಜನ ಅಂದರೆ ಹನ್ನೆರಡು ಕಿಲೋಮೀಟರ್ ಎನ್ನುತ್ತಾನೆ. ಅಂದರೆ ಅಶ್ವವಿದ್ಯೆಯಲ್ಲಿ ನಳ ಮತ್ತು ಗಣಿತಶಾಸ್ತ್ರದಲ್ಲಿ ಋತುಪರ್ಣ ಇಬ್ಬರೂ ಎಷ್ಟು ಪ್ರಾವೀಣ್ಯತೆಯನ್ನು ಪಡೆದಿದ್ದರೆಂದು ಇದು ಇದರೊಳಗೆ ತಿಳಿಯುತ್ತದೆ. ಋತುಪರ್ಣನಿಂದ ದಾಳ ಆಡುವ ಕಲೆಯನ್ನು ನಳನು ಕಲಿತರೆ ಋತುಪರ್ಣನು ನಳನಿಂದ ಅಶ್ವವಿದ್ಯೆಯನ್ನು ಕಲಿತುಕೊಂಡನು. ಯಾವಾಗ ನಳನಿಗೆ ವಿದ್ಯೆ ಬಂದಿತೋ ಆಗಲೇ ಕಲಿ ನಾಶವಾದ. ದಮಯಂತಿಗೆ ರಥದ ಚಕ್ರದ ಶಬ್ದ ಗ್ರಹಿಸಿಯೇ ನಳ ಬಂದನೆಂದು ಗೊತ್ತಾಯಿತು. ಅಷ್ಟಾವಕ್ರನಂತಿದ್ದ ಅವನ ದೇಹ ನೋಡಿ ನಂಬುವುದೇ ಕಷ್ಟವಾಯಿತು. ಆಗ ತನ್ನ ಆಪ್ತ ದಾಸಿ ಕೇಶಿನಿ ಎಂಬವಳಿಗೆ ನಳ ಹೌದೋ ಅಲ್ಲವೋ ಕಂಡುಹಿಡಿಯಲು ತನ್ನೆರಡು ಮಕ್ಕಳಾದ ಚಂದ್ರಸೇನ ಚಂದ್ರಸೇನೆಯರನ್ನು ನಳ ಇರುವಲ್ಲಿ ಬಿಡಲು ಹೇಳಿದಳು. ನಳ ತನ್ನ ಮಕ್ಕಳನ್ನು ಕಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಅಪ್ಪಿ ಮುದ್ದಾಡಿದ್ದನ್ನು ದಮಯಂತಿ ನೋಡಿದಳು. ಇವನೇ ತನ್ನ ಪತಿ ನಳ ಎಂದು ಗೊತ್ತಾಯಿತು. ಆಮೇಲೆ ನಳ ನಡೆದ ಎಲ್ಲ ಘಟನೆಗಳನ್ನು ವಿವರಿಸುತ್ತಾನೆ. ಕಾರ್ಕೋಟಕ ಕೊಟ್ಟಂತಹ ವಸ್ತುವನ್ನು ಧಾರಣೆ ಮಾಡುತ್ತಾನೆ. ನಳನಿಗೆ ಮೊದಲಿನ ರೂಪ ಬರುತ್ತದೆ. ಎಲ್ಲರಿಗೂ ಸಂತೋಷವಾಗುತ್ತದೆ. ನಂತರ ನಳಮಹಾರಾಜ ತನ್ನ ಪತ್ನಿ ಮತ್ತು ಮಕ್ಕಳೊಂದಿಗೆ ದಮಯಂತಿ ತಂದೆ ಭೀಮನು ಕೊಟ್ಟ ಸೈನ್ಯವನ್ನು ತೆಗೆದುಕೊಂಡು ತನ್ನ ರಾಜ್ಯಕ್ಕೆ ಹೋಗುತ್ತಾನೆ. ಅಲ್ಲಿ ಸಹೋದರ ಪುಷ್ಕರನನ್ನು ಪಗಡೆಯಾಡಲು ಮಾಡಲು ಕರೆಯುತ್ತಾನೆ. ಮತ್ತೆ ಸೋಲಲು ಬಂದೆಯಾ ಎಂದು ವ್ಯಂಗ್ಯವಾಗಿ ಹೇಳಿ ಪಗಡೆಯಾಡಲು ಕೂರುತ್ತಾನೆ. ಈ ಸಲ ಪುಷ್ಕರ ಸಂಪೂರ್ಣವಾಗಿ ಸೋತು ಎಲ್ಲವನ್ನೂ ಕಳೆದುಕೊಂಡು ಗತಿಯಿಲ್ಲದವನಂತೆ ಆಗುತ್ತಾನೆ. ನಳ ಕನಿಕರದಿಂದ ಅವನ ರಾಜ್ಯಕ್ಕೆ ಕಳಿಸುತ್ತಾನೆ. ಮುಂದೆ ನಳದಮಯಂತಿಯರು ಧರ್ಮದಿಂದ ರಾಜ್ಯಭಾರ ಮಾಡಿಕೊಂಡು ಸುಖವಾಗಿ ಇರುತ್ತಾರೆ.
ಬೃಹದೇಶ್ವರ ಮುನಿಗಳು ಹೇಳಿದ ಕಥೆಯನ್ನು ಕೇಳಿ ಯುಧಿಷ್ಠಿರನಿಗೆ ಧೈರ್ಯ ಬಂದಿತು. ನಳಮಹಾರಾಜನಿಗೆ ಬಂದ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೂ ಅಲ್ಲ ಎಂಬುದನ್ನು ತಿಳಿದುಕೊಂಡು ಧೈರ್ಯದಿಂದ ಜೀವನ ಎದುರಿಸಿದ. ನಳರಾಜ್ಯ ಕಳೆದುಕೊಂಡಿದ್ದನ್ನು ಮತ್ತೆ ಹೇಗೆ ಪಡೆದುಕೊಂಡ ಎಂಬ ಕಥೆಯನ್ನು ತಿಳಿಸುವ ಮೂಲಕ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಬೃಹದೇಶ್ವರರು ತಿಳಿಸಿಕೊಟ್ಟರು. ಶ್ಲೋಕ: ಕಾರ್ಕೋಟಕಸ್ಯ ನಾಗಸ್ಯ ದಮಯಂತ್ಯಸ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷಯೇ ಕೀರ್ತನಂ ಕಲಿನಾಶನಂ. ಅರ್ಥ: ಕಾರ್ಕೋಟಕ, ದಮಯಂತಿ, ನಳನನ್ನು ಋತುಪರ್ಣನಂತಹ ರಾಜನನ್ನು ಸ್ಮರಿಸುವುದರಿಂದ ಕಲಿದೋಷ ಬರುವುದಿಲ್ಲ ಎಂದು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಈ ಕಥೆಯಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಇನ್ನೂ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಳೆಯ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.